ಹಾಯ್ ಫ್ರೆಂಡ್ಸ್, ಇವತ್ತು Ranebennur ಮಾರ್ಕೆಟಿಗೆ ಬಂದಿದ್ದೀವಿ. ಮಾರ್ಕೆಟ್ ಆದ್ರೂ ಫುಲ್ ರಶ್ ಇದೆ. ಅಣ್ಣ ಯಾವ್ರು?
ವೀರೇಶ್ ಅಣ್ಣ ನಮ್ಮ ಹೆಸರು ರಾಣಿಬೆನ್ನೂರು
ರೆಗ್ಯುಲರ್ ಮಾರ್ಕೆಟಿಗೆ ಬರ್ತೀಯ ಅಣ್ಣ?
ಎಲ್ಲ ಮಾರ್ಕೆಟಾಗ ಇರ್ತಾವಣ್ಣ ನಾವು
ಹಾಂ, ಎಷ್ಟಲ್ಲಿದೆ?
ಎರಡಲ್ಲ ಅಣ್ಣ.
ಏನು ರೇಟ್ ಹೇಳಾಕತ್ತಿ ಅಣ್ಣ?
ಅಣ್ಣ ನಲ್ವತ್ತೆರಡು ಸಾವಿರ ಹೇಳಿ ಅಣ್ಣ
ನಲ್ವತ್ತೆರಡು ಸಾವಿರ ರೂಪಾಯಿ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗೈತಿ. ಬೀರೇಶ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಂಬರ್ ಹೇಳ್ರಿ ಅಣ್ಣ.
ಏ ನಂಬರ್ ಎಲ್ಲ ಬೇಡ ಸ್ವಾಮಿ
ನಂಬರ್ ಬೇಡ, ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ ಎಲ್ಲರೂ, ಅದಕ್ಕೆ ನಂಬರ್ ಕೊಡ್ತಾ ಇಲ್ಲ. ನಮಗೆ ಪರ್ಸ್ನಲ್ ಮಾಡ್ರಿ, ನಾನು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ ನಿಮಗೆ. ಬೇಕಾದವ್ರು ಅಷ್ಟೇ ಮೆಸೇಜ್ ಮಾಡ್ರಿ, ಪಾಪ ಫೋನ್ ಮೇಲೆ ಫೋನ್ ಮಾಡಬೇಡ್ರಿ. ಮತ್ತೆ ಯಾವ್ದು ಅಣ್ಣ ನೀವು
ಏ ಅವು ಭಾಳ ಅದಾವ ಅಣ್ಣ, ಎಂಟು ಹತ್ತು ಮರಿ ಅದಾವ
ಅದ ಅದ ಇದು ಎರಡು ಎಷ್ಟಲ್ಲಿ?
ಅದು ನಮ್ದು ಅಣ್ಣ, ಅದೇ ಎರಡಲ್ಲ.
ರೇಟ್?
ಮೂವತ್ತೆರಡು ಹೇಳ್ತಾವ
ಮೂವತ್ತೆರಡು ಸಾವಿರ ರೂಪಾಯಿ ಎರಡಲ್ಲಿ, ಚೆನ್ನಾಗೈತೆ ಎರಡಲ್ಲಿ ಮತ್ತೆ
ಅದ ದೊಡ್ಡ ಕಡ್ಲೆ ಇಪ್ಪತ್ತೆಂಟು ಕೊಡ್ತಾರೆ
ಇದು ಹೌದು ನಿಂದೆ?
ಹಾಂ ಹೌದು.
ಎಷ್ಟಲ್ಲಿದೆ ಮರಿಕುರಿ?
ಅದು ಎರಡಲ್ಲ ಐತಣ್ಣ
ಎರಡಲ್ಲಿ ಐತಿ. ರೇಟ್
ರೇಟ್ ಇಪ್ಪತ್ತಾರು ಹೇಳ
ಇಪ್ಪತ್ತಾರು. ಇದು?
ನಮ್ದಲ್ಲ ಅಣ್ಣ
ನಿಮ್ದಲ್ಲ ಇದು.
ಅದೇನು ಹ್ಞೂ
ಇದು ಬಿಳಿದ್ ನಿಮ್ದೇ?
ಹಾಂ
ರೇಟ್?
ಹಾಂ, ಇಪ್ಪತ್ತೆಂಟು ಐತಣ್ಣ
ಎಷ್ಟು ಎರಡಲ್ಲಿ? ಏನು ಹೆಸರಣ್ಣ? ಬರತ್ತೆ ಹಲ್ಗೇರಿ. ಹ್ಞೂ, ಏನು ರೇಟ್ ಹೇಳಾಕತ್ತಿ ಅಣ್ಣ? ಮೂವತ್ತು ಸಾವಿರ. ಎರಡಲ್ಲಿ ನೋಡ್ರಿ, ಚೆನ್ನಾಗೈತಿ ಮರಿ, ಮೂವತ್ತು ಸಾವಿರ. ಅಲ್ಗೆ ಅವರು, ಹಲ್ಗೇರಿ ಅವರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ರಿ ಇವ್ರಿಗೆ. ನಿಮ್ಮ ಹೆಸರಣ್ಣ?
ಸುರೇಶ್
ಸುರೇಶ್. ನಂಬರ್ ಹೇಳಣ್ಣ ನಿಮ್ದು ಒಂದು.
ಸಿಕ್ಸ್ ತ್ರೀ ಟ್ರಿಪಲ್ ಸಿಕ್ಸ್ double eight nine three one.
ಹಾಂ. ಹಾಂ. Okay.